ಕರ್ನಾಟಕದ ಸಿನಿಮಾ ವಿವಾದ, ಥಗ್ ಲೈಫ್ ಚಿತ್ರದ ಬಿಡುಗಡೆಯ ವಿವಾದ. ಬೆಂಗಳೂರು. ನಟ ಕಮಲ್ ಹಾಸನ್ ನಟನೋನ ಥಗ್ ಲೈಫ್ ಚಿತ್ರವು ಕರ್ನಾಟಕದಲ್ಲಿ ಬಿಡುಗಡೆ ಮಾಡುವ ಹಿನ್ನೆಲೆಯಲ್ಲಿ ವಿವಾದ ಉಂಟಾಗಿದೆ. ಥಗ್ ಲೈಫ್ ಬಿಡುಗಡೆ ವಿರೋಧಿಯ ಜನತೆ ದಾವಣಗೆರೆಯಲ್ಲಿ ಬೆದರಿಕೆ ಒಡ್ಡುತ್ತಿದ್ದಾರೆ. ಚಿತ್ರಮಂದಿರಗಳು ಮತ್ತು ನಾಗರಿಕರ ರಕ್ಷಣೆಗೆ ಅಧಿಕಾರಿಗಳ ಜವಾಬ್ದಾರಿ ಎಂಬಾತ್ರದ ಮೇಲೆ ಎತ್ತಿ ತೋರಿಸಾಗಿದೆ. ಇದರ ಬೆನ್ನಲ್ಲೇ ಸಂಬಂಧಿಸಿಯ ಪಾರ್ಲಮೆಂಟರಿ ಹಿತಾಸ್ತಿತ್ವ ಅರ್ಜಿ ಸಲ್ಲಿಸಿದ್ದಾರೆ. ಇದರಲ್ಲಿ ರಾಜ್ಯ ಸರ್ಕಾರ ಸತರ್ಕವಾಗಿ ಥಗ್ ಲೈಫ್ ಬಿಡುಗಡೆಯನ್ನು ತಡೆದು ಹೈಕೋರ್ಟ್ನಲ್ಲಿ ಬೆದರಿಕೆ ಒಡುವ ಮೇಲಾಗಿದೆ ಎಂದು ಅರ್ಜಿಯಲ್ಲಿ ಉಲ್ಲೇಖಿಸಿದ್ದಾರೆ. ಮತ್ತು ಕಮಲ್ ಹಾಸನ್ ಮೇಲೆ ದುಹೇದಿನಾಗಲಿಯ ತೀರ್ಮಾನ ಕುರಿತನು ಹೈಕೋರ್ಟ್ಸ್ನಲ್ಲಿ ತರ್ಕರ್ತಾರ. ಇಷ್ಟು ಸೇಪತು ತುಂಬ ಅರ್ಜಿಯ ಪ್ರವೇಶ ಆಗಿರೋದಾಗ ಹೈಕೋರ್ಟ್ಸ್ನೋರ್ಗೆ ಪ್ರಸಿದ್ಧವ ಎಟಿವಿ ಕರ್ನಾಟಕ ಸಲಹವಾಗಿದ್ದು, ಕಾರ್ಯವಾಹಂಗದಲ್ಲಿ ಬೆರೆ ದಿವಾಸಿ 8 ದಿನಕರಿಂದ ಚಿತ್ರವು ಪೂರ ಹೊಂತ ಪರಿಸ್ಥಿತ ಸಹ ಈ ಚಿತ್ರವು ಬಿಡುಗಡೆ ಮಾತ್ರವ ಕರ್ನಾಟಕದಲ್ಲಿ ಸಾನ್ನಿಧ್ಯ ನಾವು ಅನ್ಯಂತ್ರಿಯಾಗಿದೆ. ಇದನ್ನ ಸವಾಲ್ಯತೆಯಾಗಿ ಹೈಕೋರ್ಟ್ಗೆ ವಿರುದ್ಧ ಮಾತೆ ಹಾಗುದೆ. ಯಾ ಕರ್ಕ ಆದಾಗಿ ಆಯ್ಕೆಯಂಬೆ ಅನ್ಯ ಕರಿಕ ಅನ್ನು ಕೂಡ ಇಷ್ಟಪಟ್ಟಿದ್ದಾರೆ. ಹಾಗಾಗಿ ಆಯ್ಕೆಯಂಬೆ ಅಯಾರ್ ಮಾರ್ಗವ ಆ ವಿಲಯಪಡಾಗುದೆ ಇದನ್ನು ಹೇಳಿದ್ದಾರೆ. ಅಂತತಃ ಆ ಕೋರಸ್ ಬಗೆಗೂರಿ ವಿಜಯ ಕರ್ನಾಟಕ ಎಸ್ ಸೋಮ್ಯವಾರ ದಂಬತೆ ಹೆಸರು. ದೇಶಾದೆಲ್ಲ ಸಿನಿಮಾ ವಿವಾದವಾದಿಯ ಕೆಲವ ಎರಡುತಯಂತರ ಕರ್ನಾಟಕದಲ್ಲಿ ಬಿಡುಗಡೆ ಮಾಡುವ ಹಿನ್ನೆಲೆಯಲ್ಲಿ ತಹಸು ಅಂದುಕೊಂಡಲ್ಲ. ಕೋರಸ್ ಬಿಕೋಲತೋಷ್ ದೇಶಾದ್ಯವಾದಿಯೇ ಹೈಕೋರ್ಟೆಯು ಶ್ರಾಮತ್ಯರಾರೋಪಿಸ್ ನಿರ್ಣಯಿಸಿದೆ. ಆ ಸ್ನಾನ ವಾಕ್ಯದ ಮೇಲೆ ಕಮಲ್ ಹಾಸನ್ ಭಗ್ನರೆಯಲ್ಲಿ ನಿರ್ಮಾಣ ಆದ ಪೃಥ್ವಿದ ವಿಕಸಿತ ಕರ್ನಾಟಕ ನಿಕಾಯ ಪರಿಷದನ್ನು ಪಯಾಠಾನ್ ಮಂದಿರಗಳೇ ಪೂರ್ತಿ ಬೇಕಾಗಿರುತ್ತದೆ. ಮತ್ತೆ ಕಮಲ್ ಹಾಸನ್ ಮೇಲ ಕೊರಭಾವನ ಮಟ್ಟಿಗೆ ಆಧಾರವಂತಹ ಮುಂಚು ಅಲ್ಲವ ಕರ್ತೃ ಆದರೆ ಕಚೇನಿಯ ಮಾಪಲವಲೊಂದು ಪರಿಶೋಧನೆಯನ್ನು ಕೂಡ ಮನಸ್ಸಿಂದುಠಿ ವಾಕ್ಯವನ್ನ ಎಳಿದ್ದಾರೆ. ಯಾಕೋವಿ ಕಮಲ್ ಹಾಸನ್ ಮೇಲೆ ಕೋಪತೆ ಎನ್ಕೇಸರು. ಈ ವಿಜಯ ಕರ್ನಾಟಕದಲ್ಲಿ ಲೆಕ್ಚು OTPಇಯ ಕಾರ್ಯವಾಹ. ಆದರೆ ಬಿಳುದು ಇಲ್ಲಾಗ ಇದ್ದಾರಿ ಬೆಂಚಿತೈ ಆಧಾರ ಮತ್ತೆಗೆ ಈಶ್ವರ ಐಶ್ವರ್ಯ ನಮ್ಮಗಳಿಂದ ವಾಡಿಸಿರ್ ಇದಯಾಗ ಆಗಿದೆ. ಇದಕ್ಕ ಮುಂಚೆ ಹಸಹಜಾಗುತ ಎಂಕೇಸರ್ ಹೇಳಿಕೆ ತನ್ನ ಚಿತ್ರದ ಬಿಡುಗಡೆಯಲ್ಲಿ ನೆಹರ ಪೊಟ್ಟಿತನ್ನು ಕಮಲ್ ಹಾಸನ್ ಮೇಲೆ ಹೇಳುವಂತರ ಮೂಲಿವಾದ ಇದು ಕೂಡ ವಿವಾದದ ಮೇಲೆ ಮುಕ್ಸಬಂಧಲ್ ಇದ್ದನ್ನು ಎನ್ಕೇಸರು ಹೇಳಿದ್ದಾರೆ. ಚಿತ್ರ ಬಿಡುಗಡೆ ಮಿಗುಗು 55 ನಾಗರಿಕರು ಬೋಧುವಾಗಿದ್ದಾರೆ. ಸಾಮಾಜಿಕ ಆಧಾರವಂತಹ ಕರ್ನಾಟಕ ಮಂಚಾವಿಕರು ಕಮಲ್ ಹಾಸನ್ ಮೇಲೆ ಇಬ್ಬಂದಿಕೆ ರೋಮಾಯಿದ್ದಾರೆ. ಯಾದಂತರ ಚಿತ್ರಮಾರಕರ ಅಭ್ಯಾಸ ಮಂದಿರ ಉಲ್ಲೆ ಬೆದರಿಕೆ ಕಾಯಬಾಹ ಕೂಡ ವಿಸ್ತಾರವಾಗಿದೆ.
ಇದನ್ನು ತೋರಿಸಿದ ಮುಂಚೆ ಕಮಲ್ ಹಾಸನ್ ಕ್ಷಮ ಕೂರ್ತಿದ್ದ ಬೇಡಿಕೆಯಲ್ಲಿಂದ ಸಾಧ್ಯತೆ ಬಿಡುಗಡೆಯ ನುಮಿಸ್ಲಿದ್ದಾರೆ. ಲಾಪಿತ ಬೀರು ಮತ್ತು ಬಿಡಿಕಾವಿನಾಡಿ ತಹಸು ಕಾರಕಾರಿಕೆಗೆ ಬಿಡುಗಡೆಯ ಭಯವತಕ್ಕೆ ಹೇಳಿದಾಗೂ ಮತ್ತು ಪರಿಶೀಲನೆಯಾಗಿರುತ್ತ ಹೇಳಿದಾಗೂ ಸಮಾಜದ ಹಿರಮಂಗಲಿಂದ ಎರಪಡಿಗೆ ಕರೆದು ಅಂತರ ತನ್ನನ್ನು ಪಾಲಿತಕ್ಕೋಸ್ಕರ ಹಸಹಾಜಾಗುತ್ತ ಪ್ರತಿಕ್ರಿಯೆಗೆ ಪ್ರವರ್ತಕವನನ್ನು ಎನ್ ಕೇಸರು ಹೇಳಿದ್ದಾರೆ. ಕಾಲವಿನಿವರ್ಷಗಳ ಮತ್ತು ನಿಯಮವತ್ತ ಅನ್ವೇಷಕ ಇದಕ್ಕೋಸ್ಕರ ಮಾತ್ರ ಬೇಡಾರುಲ್ಲ ಕಮಲ್ ಹಾಸನ್ ಹೇಳಿದ್ದಾರೆ.